ನಮಸ್ಕಾರ. ನೋಡಿ, ತುಳುನಾಡಿನಲ್ಲಿ ದೇವರಿಗಿಂತಲೂ ಜಾಸ್ತಿ ನಾವು ಯಾರನ್ನ ನಂಬ್ತೇವೆ ಅಂದರೆ ದೈವವನ್ನು. ಸೊ ಡಾಕ್ಟ್ರಿಂದ ಆಗದ ಕೆಲಸವನ್ನು, ಆ ವ್ಯಕ್ತಿಗೆ ಇನ್ನೂ ಆಯುಷ್ಯ ಇಲ್ಲ, ಆಗಲ್ಲ ಅಂತಕ್ಕಂಥ ಕೆಲವು ವಿಚಾರಗಳನ್ನು ಅಲ್ಲಿ ದೈವ ಮುಂದೆ ನಿಂತು ನಾನು ಅವನನ್ನು ಹುಷಾರು ಮಾಡ್ತೇನೆ, ಗುಣ ಮಾಡ್ತೇನೆ, ಅವನ ಕಾಯಿಲೆಯನ್ನು ವಾಸಿ ಮಾಡ್ತೇನೆ. ಸೊ ವಾಸಿ ಮಾಡಿದಂಥ ಉದಾಹರಣೆಗಳು ತುಳುನಾಡಿನಲ್ಲಿ ತುಂಬ ನಡೆದಿದೆ. ಅದರಲ್ಲೂ ಕೂಡ ತುಂಬ ಜನರ ಮನೆಯಲ್ಲಿ ಈ ಮಂತ್ರದೇವತೆ ಅನ್ನೋ ಶಕ್ತಿ ಇರ್ಬೋದು, ಕಲ್ಲುಟ್ಟಿ ಅನ್ನೋ ಶಕ್ತಿ ಇರ್ಬೋದು, ತುಂಬ ದೈವ ಶಕ್ತಿಗಳೆಲ್ಲ ಇದೆ. ಸೊ ಆ ತುಂಬ ದೈವಶಕ್ತಿಯನ್ನು, ಆ ದೈವಶಕ್ತಿಯನ್ನೇ ಮಾತ್ರ ನಂಬಿದಾಗ ಅವರನ್ನು ಯಾವತ್ತದು ಕೈ ಬಿಟ್ಟಿಲ್ಲ. ಇವತ್ತೊಂದು ದೈವಶಕ್ತಿಯನ್ನು, ಇನ್ನೊಂದು ದೈವಶಕ್ತಿಯನ್ನು, ಮತ್ತು ಇವತ್ತೊಂದು ಪೂಜೆ, ನಾಳೆ ಒಂದು ಪೂಜೆ, ಈ ಥರ ಮಾಡಿದಾಗ ಮಾತ್ರ ದೈವಶಕ್ತಿಗಳು ಚೆನ್ನಾಗಿದೆ. ಅದು ನಾನು ತುಂಬ ಸಲ ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾವ ರೀತಿ ಒಂದು ಶಕ್ತಿಯನ್ನು ನಾವು ಸಿದ್ಧಿ ಮಾಡಬೇಕು, ಅದು ಕೂಡ ನಾವು ನಮ್ಮ ತರಗತಿಯಲ್ಲಿ ಕಲಿಸ್ತೇವೆ, ಈಗ ಕೂಡ ಆಗ್ತಾ ಇದೆ. ನೋಡಿ, ನಾವು ಜ್ಯೋತಿಷ್ಯಕ್ಕೆ ಬಂದ ಮೇಲೆ ಪ್ರಶ್ನೆಗೆ ಹೋದಾಗ, ವಾಸ್ತುಗೆ ಹೋದಾಗ ತುಂಬ ಅನುಭವಗಳು ದೈವ ದೇವರ ವಿಚಾರದಲ್ಲಿ ಆರೂಢ ಲಗ್ನ ಇಟ್ಟಾಗಿರ್ಬೋದು ಅಥವಾ ಪ್ರಶ್ನೆ ಇಟ್ಟಾಗಿರ್ಬೋದು, ತುಂಬ ಜನ ಹಣವನ್ನು ಕಳ್ಕೊಂಡವರಿದ್ದಾರೆ, ಅದರಿಂದ ಒಳ್ಳೆಯದಾದವರು ಕೂಡ ಇದ್ದಾರೆ. ತುಂಬ ಜನರ ಬದುಕಿನಲ್ಲಿ ಈ ದೈವ ಅಂತಕ್ಕಂಥದ್ದು, ಮನೆಯಲ್ಲಿರ್ತಕ್ಕಂಥ ದೈವ ಅವರನ್ನು ತುಂಬ ವಿಚಾರದಲ್ಲಿ ಕಾಪಾಡಿದೆ. ಅಂಥ ವಿಚಾರದ, ಅಂಥ ಒಂದು ಕಥೆಯನ್ನು, ಕತೆ ಅಂತ ಅಲ್ಲ, ಅದು ನಿಜ ಆದದ್ದು. ಊರು ಬೇಡ, ಹೆಸರು ಬೇಡ, ಯಾಕಂದ್ರೆ ಹೇಳಲಿಕ್ಕಿಲ್ಲ ಅದೆಲ್ಲ. ಆದರೂ ಈ ವಿಚಾರ ಯಾಕೆ ಗೊತ್ತಾಗಬೇಕಂದ್ರೆ ಆ ದೈವದಷ್ಟು ಕಾರ್ಣಿಕ ಇದೆ. ನಾವು ಮಂತ್ರದೇವತಕ್ಕಂತಕ್ಕಂಥ ಶಕ್ತಿ ತುಳುನಾಡಿನ ಪ್ರಕಾರ ಅದು ಕೊನೆಯ ಶಕ್ತಿ ಅಂತ ನಾವು ಕರಿತೇವೆ. ಅಂದರೆ ದೈವಗಳಲ್ಲಿ ಕೊನೆಯ ದೈವ ತುಳುನಾಡಿಗೆ, ಅಂದರೆ ಈ ಮಣ್ಣಿಗೆ ಬಂದಂತಹ ಒಂದು ಕೊನೆಯ ಶಕ್ತಿ, ಅಂತ್ಯಕಾಲದ ಶಕ್ತಿ ಯಾವುದು ಅಂತ ಕೇಳಿದರೆ ಅದು ಮಂತ್ರದೇವತೆ ಅಂತ ಕರೀತಾರೆ. ಕೆಲವರು ಅದನ್ನು ಮಂತ್ರ ಚಾವದೆ ಅಂತ ಕರೀತಾರೆ, ಕೆಲವರು ಮಂತ್ರಮೂರ್ತಿ ಅಂತ ಕರೀತಾರೆ. ಅವರವರ ಆರಾಧನೆಗೆ ಅವರವರ ಹೆಸರನ್ನು ಇಟ್ಟು ಕರೀತಾರೆ. ಆದರೂ ಅದೊಂದು ತುಂಬ ಶಕ್ತಿ ಇರ್ತಕ್ಕಂಥ ದೈವ, ತುಂಬ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತಕ್ಕಂಥ, ನಂಬಿದರೆ ಕೈ ಬಿಡಲ್ಲ ಅಂತಹ ಶಕ್ತಿ ಇದೆ. ಸೊ ಅಂತಹ ಶಕ್ತಿ ಇರುವಂಥ ಮನೆಯಲ್ಲಿ ಒಂದು ಕಾರ್ಣಿಕ ನಡೆಯುತ್ತೆ. ಏನಂದರೆ, ಆ ಮನೆಯಲ್ಲಿ ಮಂತ್ರದೇವತೆ ಇತ್ತು ಮೊದಲೇ, ಮಂತ್ರದೇವತೆ ನಂಬಿದ್ರು. ಆ ಮನೆಗೆ ಮದುವೆಯಾಗಿ ಒಬ್ಬ ಬರ್ತಾಳೆ, ಹುಡುಗಿ ಮದುವೆಯಾಗಿ ಬರ್ತಾಳೆ. ಮದುವೆಯಾಗಿ ಬಂದ ಮೇಲೆ ಅವರಿಗೊಂದು ಮಗು ಆಗುತ್ತೆ.
ಮಗು ಆಗುತ್ತೆ. ಸೊ ಆವಾಗ ಏನೋ ಫ್ಯಾಮಿಲಿಯಲ್ಲಿ ಸ್ವಲ್ಪ ಕಿರಿಕಿರಿ ಎಲ್ಲ ಆಗ್ತದೆ, ಅದೆಲ್ಲ ಇದ್ದದ್ದೇ, ಫ್ಯಾಮಿಲಿಯಲ್ಲಿ ಕಿರಿಕಿರಿ ಎಲ್ಲ ಆಗ್ತಾ ಇರ್ತದೆ. ಸೊ ಮಂತ್ರದೇವತೆ ಅತಿಯಾಗಿ ಆ ಮಂತ್ರದೇವತೆಯನ್ನು ಬಂದಂತ ಏನು ಮದುವೆಯಾಗಿ ಬರ್ತಾಳೆ, ಆ ಮನೆಗೆ ಬರ್ತಾಳಂತ ಆ ಹುಡುಗಿ, ಆ ಹೆಂಗಸು, ಆ ತಾಯಿ ಆ ಮಂತ್ರದೇವತೆಯನ್ನು ತುಂಬ ನಂಬಿಕೆ ಇರ್ತಾರೆ. ಯಾವುದೇ ಕೆಲಸ ಮಾಡಬೇಕಿದ್ರು ಆ ಮಂತ್ರದೇವತೆ ಹತ್ರ ಕೇಳೋದು, ಆ ಮಂತ್ರದೇವತೆ ಹತ್ರ ಮಾತಾಡೋದು, ಎಲ್ಲದಕ್ಕೂ ಅದು ರಕ್ಷಣೆ ಅಂತ ಆ ತಾಯಿಯನ್ನು ತುಂಬ ನಂಬ್ತಾರೆ. ಸೊ ನಾನು ಹೇಳ್ತಕ್ಕಂಥ ಕತೆ ನಿಜವಾಗ್ಲೂ ಅದು ನಡೆದದ್ದು, ನಿಮ್ಮ ಮನೆಯಲ್ಲಿ ಕೂಡ ನಡೆದಿರ್ಬೋದು. ಸೊ ಎರಡನೇ ಮಗುವಿಗೆ ಆ ತಾಯಿ ಎರಡನೇ ಮಗು ಆಗಬೇಕು, ಆ ತಾಯಿ ಹತ್ರ ಪ್ರಾರ್ಥನೆ ಇಡ್ತಾರೆ, ನಮಗೆ ಇನ್ನೊಂದು ಮಗು ಬೇಕು ಅಂತ ಪ್ರಾರ್ಥನೆ ಇಟ್ಟಾಗ ಅದು ಕೂಡ ಏನಾಗ್ತದೆ ಅಂತ ಪ್ರಾರ್ಥನೆ ಇಟ್ಟಾಗ, ಒಂದು ಮೊದಲ ಮಗ ಎರಡನೇ ಮಗ ಪ್ರಾರ್ಥನೆ ಇಟ್ಟಾಗ ಆ ತಾಯಿ ಗರ್ಭಿಣಿ ಆಗ್ತಾಳೆ. ಆ ತಾಯಿ ಗರ್ಭಿಣಿ ಆಗ್ತಾರೆ. ಆಗ ಅಲ್ಲೇನೋ ಮನೆಯಲ್ಲಿ ಒಂದು ಸ್ವಲ್ಪ ಕಿರಿಕಿರಿ ಆಗುತ್ತೆ, ಒಂದು ಬೇರೆ ವಿಧಾನದಲ್ಲಿ ಗರ್ಭಿಣಿ ಆಗ್ತಾಳೆ. ಅಲ್ಲಿ ಕಿರಿಕಿರಿಯಾಗಿ ಏನಾಗ್ತದೆ ಅಂತ ಆ ಮಗು ಹೋಗುತ್ತೆ. ಆ ಟೆನ್ಷನಲ್ಲಿ, ಆ ಕಿರಿಕಿರಿಯಲ್ಲಿ ಒಂದು ಬೇರೆ ವಿಚಾರ ಆಗಿ ಆ ಮಗು ಹೋಗುತ್ತೆ. ತುಂಬ ಟೆನ್ಷನ್ ಆಗ್ತಾರೆ ಎಲ್ಲ ಮನೆಯವರು. ಅದೇ ರೀತಿ ಇವರು ಕೂಡ. ಸೊ ನಾನು ನಿನ್ನ ಹತ್ರ ಬೇಡಿದೆ ಅಮ್ಮ, ನನಗೆ ಮಗು ಬೇಕು ಅಂತ, ನೀನೇ ಕೊಟ್ಟೆ, ಅದನ್ನು ನೀನೇ ಕಿತ್ಕೊಂಡೆ ಅಲ್ಲ, ನನಗೇನಿಲ್ಲ, ನನಗೆ ಆ ಮಗು ಬೇಕು ಅಂತ ಅಲ್ಲಿ ತಾಯಿ ಹತ್ರ ಹಠ ಹಿಡಿತಾಳೆ. ಯಾಕಂದರೆ ಅಧಿಕಾರ ಇತ್ತು, ಯಾಕಂದರೆ ಅವಳು ಅಷ್ಟು ಬಲವಾಗಿ ನಂಬಿದ್ಲು ಆ ತಾಯಿಯನ್ನ. ನೀನೇ ಕೊಟ್ಟಂತಹ ಮಗು, ಅವರದು ನಂಬಿಕೆ, ನೀನೇ ಕೊಟ್ಟಂತಹ ಮಗು ಈಗ ನೀನೇ ಕಿತ್ಕೊಂಡಿಯಲ್ಲ. ಮಗು ಗರ್ಭಿಣಿಯಾಗಿ ಒಂದು 5-6 ತಿಂಗಳಾದಾಗ ಆ ಮಗು ಹೋಗುತ್ತೆ. ಸೊ ತುಂಬ ಬೇಜಾರಲ್ಲಿ ತಾಯಿ ಹತ್ರ ಅಳ್ತಾಳೆ ಪ್ರತಿದಿನ, ನನಗೆ ಆ ಮಗು ಬೇಕು, ನನಗೆ ಅದು ಮಗುವನ್ನು ಕೊಡಬೇಕು, ನಿನ್ನ ಮಗು ಬೇಕು ಅಂತ ಕೊಡಬೇಕು ಅಂತ. ಎಂಥ ಒಂದು ಆಶ್ಚರ್ಯ ಆಗುತ್ತೆ ಅಂದರೆ, ಇದು ನಂಬುವವರಿಗೆ ಆಶ್ಚರ್ಯ. ಆ ತಾಯಿ ಒಂದು ಕಾರುಣಿಕ ಎಷ್ಟಿದೆ ಅಂದರೆ ಮಂತ್ರದೇವತೆಯದ್ದು ನಂಬುವವರಿಗೆ ಆಶ್ಚರ್ಯ. ಮತ್ತು ಕೆಲವರು ಇದನ್ನು ವಾದ ಮಾಡ್ಬೋದು, ಇದು ಯೋಗ ಇತ್ತು ಆ ರೀತಿ ಅಂತ ವಾದ ಮಾಡೋರು ಒಂದು ಕಡೆ ಇರ್ಬೋದು. ನಾವು ಅವರ ಹತ್ರ ಚರ್ಚೆಗಿಲ್ಲ, ನಾವು ವಿಚಾರವನ್ನು ಮಾತ್ರ ಮಂಡನೆ ಮಾಡ್ತೇವೆ. ಇಲ್ಲಿ ಅನುಭವ ಆಗುತ್ತೆ ಅಂದರೆ ಮತ್ತೆ ಆ ತಾಯಿ ಗರ್ಭಿಣಿ ಆಗ್ತಾಳೆ, ಆ ಹೆಂಗಸು ಗರ್ಭಿಣಿ ಆಗ್ತಾಳೆ. ಅಲ್ಲಿ ಹುಟ್ಟತಕ್ಕಂಥ ಮಗು ಟ್ವಿನ್ಸ್, ಅಂದರೆ ಅವಳಿ ಮಕ್ಕಳು ಹುಟ್ಟುತ್ತೆ. ಆಗ ಅಲ್ಲಿ ಆ ತಾಯಿಗೆ ಕನಸಿನಲ್ಲಿ ಬಂದು ಆ ಮಂತ್ರದೇವತೆ ಹೇಳ್ತಾರೆ, ನೀನು ಆವತ್ತು ನಿನ್ನ ಮಗು ಹೋಯ್ತು ಅಂತ ನೀನು ನನ್ನ ಹತ್ರ ಬಂದು ಕಣ್ಣೀರು ಹಾಕಿದ್ಯಲ್ಲ, ಕಣ್ಣೀರು ಹಾಕಿದ್ಯಲ್ಲ, ಸೊ ನಮ್ಮದು ಸ್ವಲ್ಪ ಗ್ರಂಥ ಕನ್ನಡ, ಸೊ ಕಣ್ಣೀರು ಹಾಕಿದ್ಯಲ್ಲ, ಅದರ ಫಲವಾಗಿ ನಾನಿವತ್ತು ನಿನಗೆ ಆ ಹೋದ ಮಗು ಮತ್ತೆ ಈಗ ಗರ್ಭಿಣಿ ಎರಡು ಮಗುವನ್ನು ನನಗೆ ಕೊಟ್ಟಿದ್ದೇನೆ ಅಂತ ಆವತ್ತು ಆ ಕನಸಿನಲ್ಲಿ ಬಂದು ತಾಯಿ ಹೇಳ್ತಾರೆ. ಕೊಡ್ತೇನೆ ಅಂತಲೂ ಹೇಳಿದ್ನಂತೆ ಮೊದಲು. ಅದಾದಮೇಲೆ ಇದು ನಾನೇ ಕೊಟ್ಟಂತಹ ಮಗು, ಎರಡನೇ ಮಗು, ಎರಡು ಮಗು ನಿಮಗೆ ಅವಳಿ ಮಕ್ಕಳಾಗಿದೆ, ಅದರಲ್ಲಿ ಒಂದು ಮಗು ಆವತ್ತು ನೀನೇನು ಹೋಗಿದೆ ಅದೇ ಮಗುವನ್ನು ನಾನು ನಿಮಗೆ ಕೊಟ್ಟಿದ್ದೇನೆ ಅಂತ ತಾಯಿ ಕನಸಲ್ಲಿ ಬಂದು ಹೇಳ್ತಾರೆ.
ಇದು ಅವರೇ ನನ್ನ ಹತ್ರ ಹೇಳಿದ್ದಾರೆ. ಅದು ಪ್ರಶ್ನೆಯ ಮುಖಾಂತರ ನಮಗೆ ಸಿಕ್ಕಿತು. ಜ್ಯೋತಿಷಕ್ಕೆ ಬಂದಾಗ ಒಂದು ಮಗು ಹೋಗಿದೆ ಅಂತ ಹೇಳಿದಾಗ ಅವರು ವಿಚಾರವನ್ನು ನನ್ನ ಹತ್ರ ಹೇಳಿದರು. ಈ ಥರ ಎಲ್ಲ ಆಗಿದೆ, ಈ ಥರ ಆಗಿ ಈಗ ಎರಡು ಮಕ್ಕಳಿದೆ, ಒಂದು ಮಗುವಿಗೆ 1.5 ವರ್ಷ ಎಲ್ಲ ಆಗಿದೆ. ಸೊ ಇದು ನಡೆದದ್ದು ಸತ್ಯ. ಏನಂದರೆ, ವಿಜ್ಞಾನಕ್ಕೂ ಮೀರಿ ಕೆಲವೊಂದು ಸಲ ಇಂತಹ ಒಂದು ಕಾರ್ಮಿಕಗಳು, ಇಂತಹ ಒಂದು ಊಹೆಗೂ ನಿಲುಕದಂತಹ ಘಟನೆಗಳೆಲ್ಲ ನಡೀತದೆ. ಸೊ ನಿಮ್ಮಲ್ಲೂ ನಡೆದಿರ್ಬೋದು. ಯಾಕಂದರೆ ಮಂತ್ರದೇವತೆ ಅಂತಕ್ಕಂಥದ್ದು ಸಾಮಾನ್ಯ ಶಕ್ತಿ ಅಲ್ಲ. ತುಳುನಾಡು ಎಲ್ಲ ಶಕ್ತಿ, ಎಲ್ಲ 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 ದೈವ ದೇವರಿಗೂ ತುಂಬ ಶಕ್ತಿ ಇದೆ. ಆದರೂ ನಾವು ನಮ್ಮ ಮನೆಯಲ್ಲಿ ಅದನ್ನೇ ಪ್ರಧಾನವಾಗಿಟ್ಟಾಗ ಯಾವುದೇ ಶಕ್ತಿ ಬರೋದು ಅದು ನಮ್ಮನ್ನು ಕೈ ಇರ್ತಕ್ಕಂಥ ಹೇಳೋದಕ್ಕೆ ಒಂದು ಉದಾಹರಣೆ ಇವತ್ತಿದ್ದು. ಆ ಮಗು ಮತ್ತೆ ಬೇರೆ ವಿಧದಲ್ಲಿ ಬದುಕಿ ಬಂದದ್ದು. ಒಂದರ್ಥದಲ್ಲಿ ಇದು ಆ ಸತ್ತ ಮಗುವೇ ಮತ್ತೆ ಬದುಕಿ ಬಂದು ಅಂತ ಅವರದೊಂದು ನಂಬಿಕೆ. ಸೊ ನಮಗೆ ಕೂಡ ಅಷ್ಟೇ ನಂಬಿಕೆ ಇದೆ ಆ ತಾಯಿಯ ಮೇಲೆ, ಯಾವತ್ತೂ ನಮ್ಮನ್ನು ಬಿಡಲ್ಲ ಅಂತ. ಸೊ ನೀವು ಕೂಡ ಅಷ್ಟೇ ಒಂದೇ ಶಕ್ತಿಯನ್ನು ಪ್ರಬಲವಾಗಿ ನಂಬಿದಾಗ, ಅದು ಯಾವ ದೇವಿ ಶಕ್ತಿ ಇರ್ಬೋದು, ದೈವಶಕ್ತಿ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಶಕ್ತಿಯನ್ನು ನೀವು ಪ್ರಧಾನವಾಗಿ ನೀನೇ ಶರಣಾದಾಗ ಖಂಡಿತವಾಗ್ಲೂ ಅದು ನಿಮ್ಮನ್ನು ಕೈ ಹಿಡಿಯುತ್ತೆ. ಅದೇ ವಿದ್ಯೆಯನ್ನು ನಾವು ದೈವರಕ್ಷೆ ಮಂತ್ರಸಿದ್ಧಿ ಅಂತ ತರಗತಿಯಲ್ಲಿ ಕಲಿಸಿದೆ. ಸುಮಾರು 300 ಜನ ಕಲಿತು ಅವರ ಬದುಕು ಕೂಡ ಬದಲಾದದ್ದು ಹೇಗೆ ಅಂದರೆ, ಒಂದು ಶಕ್ತಿಯನ್ನು ಹೇಗೆ ನಂಬಬೇಕು ಅಂತ. ಎಲ್ಲ ಶಕ್ತಿ ನಮ್ಮದೇ, ಜಗತ್ತು ಎಲ್ಲ ಶಕ್ತಿ ನಮ್ಮದೇ. ಆದರೆ ಒಂದು ಶಕ್ತಿಯನ್ನು ಪ್ರಧಾನವಾಗಿ ಬಲವಾಗಿ ನಂಬಿದಾಗ ಖಂಡಿತವಾಗ್ಲೂ ಅದು ರಿಸಲ್ಟ್ ಕೊಡ್ತದೆ. ನಮ್ಮ ವಿದ್ಯೆ ಕೂಡ ಅವರು ಕಲ್ತಿದ್ದಾರೆ ದೈವರಕ್ಷೆ ಮಂತ್ರಸಿದ್ಧಿ ಅಂತ. ಸೊ ಇಂಥ ಅನುಭವಗಳು, ಇದರಲ್ಲಿ ಏನಾದರೂ ನಿಮಗೆ ಕನ್ಫ್ಯೂಷನ್ ಅಥವಾ ನಿಮ್ಮಲ್ಲೂ ಇಂಥ ಅನುಭವಗಳಾಗಿದ್ದರೆ ನೀವು ಕಮೆಂಟ್ಸ್ ಮುಖಾಂತರ ಅದನ್ನು ತಿಳಿಸ್ಬೋದು. ಸೊ ನಂಬಿದವರಿಗೆ ಇಂಬು ಕೊಟ್ಟಂಥ ತುಳುನಾಡಿನ ಶಕ್ತಿಯ ಕಾರ್ಣಿಕ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಥರ ಒಂದು ಕಾರ್ಣಿಕ ನಡೆದಾಗ, ವಿಜ್ಞಾನಕ್ಕೂ ಮೀರಿ, ಸೈನ್ಸ್ಗೂ ಮೀರಿ, ಜ್ಯೋತಿಷ್ಯಕ್ಕೂ ಮೀರಿ ನಡೆದಂಥ ತುಂಬ ವಿಚಾರಗಳಿದೆ, ಅದನ್ನೆಲ್ಲ ತಿಳಿಸ್ತಾ ಹೋಗ್ತೀನಿ. ಸೊ ನಾನು ಒಬ್ಬ ಮಾರ್ಗದರ್ಶಕ ಅಂತ ಹೇಳ್ತೇನೆ. ಇದರ ಮುಖಾಂತರ ನಾನು ಒಬ್ಬ ಗುರುವಲ್ಲ, ಒಬ್ಬ ಮಾರ್ಗದರ್ಶಕ. ನಿಮಗೆ ನನಗೆ ಗೊತ್ತಿದ್ದ ವಿಚಾರವನ್ನು ಅದನ್ನು ಮಾರ್ಗದರ್ಶನ ಮಾಡ್ತಾ ಇದ್ದೇನೆ, ಅದನ್ನು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಮಾಹಿತಿ ಕೊಡುವವನು ನಾನು. ಸೊ ಇದರಲ್ಲಿ ನಾನು ಮಾತಾಡ್ತಕ್ಕಂಥ ವಿಚಾರದಲ್ಲಿ ಶಬ್ದಗಳಲ್ಲಿ ತಪ್ಪಿರ್ಬೋದು. ಸೊ ತಪ್ಪಿದ್ರೆ ಕ್ಷಮೆಯನ್ನು ಕೋರ್ತಾ ಇನ್ನಷ್ಟು ವಿಚಾರಗಳ ಜೊತೆ ಬರ್ತೇನೆ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ನನಗೆ. ಆದಷ್ಟು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಮುಂದಿನ ಸಂಚಿಕೆ ಜೊತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.